ಜಮೀನಿಗೆ ಹೋಗುವ ರಸ್ತೆಗೂ ಕಾಂಕ್ರೀಟ್, ಉತ್ತಮವಾಗಿ ಅಭಿವೃದ್ಧಿಯಾದ ಪಟ್ಟಸೋಮನಹಳ್ಳಿ. ಇಡೀ ರಾಜ್ಯದಲ್ಲಿಯೇ ಮೊಟ್ಟ ಮೊದಲ ಬಾರಿಗೆ ಜಮೀನುಗಳಿಗೆ ಹೋಗಲು ರೈತರಿಗೆ ಅನುಕೂಲವಾಗುವಂತೆ ಕಾಂಕ್ರೀಟ್ ರಸ್ತೆ ನಿರ್ಮಾಣ ಮಾಡಿಕೊಡುವ ಇಲಾಖೆ ಯಾವುದಾದರೂ ಇದೆ ಎಂದರೆ ಅದು ನಮ್ಮ ಮಂಡ್ಯ ಜಿಲ್ಲೆಯ ಪಾಂಡವಪುರ ಪಟ್ಟಣದ ಲ್ಯಾಂಡ್ ಆರ್ಮಿ ಇಲಾಖೆ. ಪಾಂಡವಪುರ ತಾಲೂಕಿನ ಪಟ್ಟಸೋಮನಹಳ್ಳಿ ಗ್ರಾಮದ ಸಾರ್ವಜನಿಕರು ವಾಸ ಮಾಡುತ್ತಿರುವ ಬೀದಿಗಳು ಅಭಿವೃದ್ಧಿಯಾಗಿದೆಯೋ ಅಥವಾ ಇಲ್ಲವೋ ಅದು ಅಧಿಕಾರಿಗಳಿಗೆ ಬೇಕಾಗಿಲ್ಲ. ರೈತರು ಜಮೀನಿಗೆ ಹೋಗಲು ಉತ್ತಮವಾದ ಕಾಂಕ್ರೀಟ್ ರಸ್ತೆಯನ್ನು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರ ಅನುದಾನದಲ್ಲಿ ಅಧಿಕಾರಿಗಳು ಮಾಡಿಕೊಟ್ಟಿರುವುದು ಇದೇ ಮೊದಲನೇ ಬಾರಿಗೆ ಇರಬೇಕು. ಹೌದು, ತಾಲೂಕಿನ ಕಸಬಾ ಹೋಬಳಿಯ ಚಿಕ್ಕಾಡೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿರುವ ಪಟ್ಟಸೋಮನಹಳ್ಳಿ ಇದಾಗಿದೆ. ಈ ಗ್ರಾಮದಲ್ಲಿ ಸಾರ್ವಜನಿಕರು ವಾಸ ಮಾಡುತ್ತಿರುವ ಕಾಲೋನಿಗಳ ಡ್ರೈನೇಜ್ಗಳು ಅಭಿವೃದ್ಧಿ ಆಗದೆ ಗಬ್ಬು ನಾರುತ್ತಿವೆ. ಇದರ ಬಗ್ಗೆ ಅಧಿಕಾರಿಗಳು ಗಮನವನ್ನು ಹರಿಸದೆ ಗದ್ದೆ ಬಯಲಿಗೆ ಹೋಗುವ ರಸ್ತೆಗಳು ಒಳ್ಳೆ ಗುಣಮಟ್ಟದ ಕಾಂಕ್ರೀಟ್ ರಸ್ತೆಗಳನ್ನು ನಿರ್ಮಾಣ ಮಾಡುತ್ತಿವೆ ಎಂದರೆ ಅಧಿಕಾರಿಗಳು ಎಷ್ಟರ ಮಟ್ಟಿಗೆ ಭ್ರಷ್ಟಾಚಾರದಲ್ಲಿ ಮುಳುಗಿದ್ದಾರೆ ಎಂದು ಎದ್ದು ಕಾಣುತ್ತಿದೆ. ಅಂದಹಾಗೆ ಈ ಕಾಮಗಾರಿಗೆ ಬಳಸಿರುವ ಅನುದಾನ ಯಾವುದು ಎಂದರೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರ ಅಭಿವೃದ್ಧಿಗೆ ಬಳಸಬೇಕಾದ SCP ಮತ್ತು TSP ಅನುದಾನ. ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದವರ ಕಾಲೋನಿಗಳು ಅಭಿವೃದ್ಧಿ ಆಗಲಿ ಎಂದು ಸರ್ಕಾರ ವಿಶೇಷ ಅನುದಾನವನ್ನು ನೀಡಿ ಅಭಿವೃದ್ಧಿ ಮಾಡಲು ಇಲಾಖೆಗಳಿಗೆ ನೀಡಿದೆ. ಆದರೆ ಸಮುದಾಯದವರ ಅಭಿವೃದ್ಧಿಗೆ ಬಳಸಬೇಕಾದ ಅನುದಾನವನ್ನು ಇಲಾಖೆಗಳು ಯಾವುದೇ ಮಾಹಿತಿಯನ್ನು ನೀಡದೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರ ಸಮುದಾಯದವರಿಗೆ ದ್ರೋಹವನ್ನು ಮಾಡಿ ಅನುದಾನವನ್ನು ಬೇರೆ ಕಡೆ ವಿನಿಯೋಗ ಮಾಡಿದ್ದಾರೆ. ಅಂದಹಾಗೆ ಈ ಕಾಮಗಾರಿಯನ್ನು ಮಾಡಿರುವ ಇಲಾಖೆ ಯಾವುದು ಎಂದರೆ ಕರ್ನಾಟಕ ಗ್ರಾಮೀಣ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿ ನಿಗಮ. ಈ ಕಾಮಗಾರಿಯ ಬಗ್ಗೆ ಯಾವುದೇ ಮಾಹಿತಿಯನ್ನು ಹಾಕಿಲ್ಲ ಹಾಗೂ ಎಷ್ಟು ಅನುದಾನವನ್ನು ಖರ್ಚು ಮಾಡಿ ಕಾಮಗಾರಿ ಮಾಡಿದ್ದಾರೆ ಎಂದು ಎಲ್ಲಿಯೂ ಮಾಹಿತಿ ನಾಮಫಲಕವನ್ನು ಹಾಕಿಲ್ಲ. ಹಾಗೂ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರು ಮಾಧ್ಯಮದವರಿಗೂ ಮಾಹಿತಿಯನ್ನು ನೀಡದೆ ಗುದ್ದಲಿ ಪೂಜೆಯನ್ನು ನೆರವೇರಿಸಿದ್ದಾರೆ ಎಂದು ಸಮುದಾಯದವರು ಅಸಮಾಧಾನ ವ್ಯಕ್ತಪಡಿಸುತ್ತಿದ್ದಾರೆ. ಸರ್ಕಾರ SCP ಮತ್ತು TSP ಅನುದಾನಗಳನ್ನು ದುರುಪಯೋಗ ಮಾಡದ ಹಾಗೆ ಕಟ್ಟುನಿಟ್ಟಿನ ಕ್ರಮವನ್ನು ಜರುಗಿಸಿದ್ದರೂ ಅಧಿಕಾರಿಗಳು ಕ್ಯಾರೆ ಎನ್ನದೆ ತಮಗೆ ಇಷ್ಟ ಬಂದ ಹಾಗೆ ಅಕ್ರಮದಲ್ಲಿ ತೊಡಗಿರುವುದು ಮತ್ತೊಮ್ಮೆ ನಮ್ಮ ತಾಲೂಕಿನಲ್ಲಿ ಸಾಬೀತಾಗಿದೆ. ಗ್ರಾಮದ ಹೊರವಲಯದಲ್ಲಿ ಕಾಲೋನಿಯ ನಾಲ್ಕು ಮನೆಗೆ ಅನುಕೂಲವಾಗುವಂತೆ ಮಾಡಿ ಇನ್ನು ಉಳಿದ ಕಾಮಗಾರಿಯನ್ನು ಗದ್ದೆ ಬಯಲಿಗೆ ಸೇರಿದಂತೆ ಲೋಕಪಾವನಿ ನದಿಗೆ ಹೋಗುವ ರಸ್ತೆ ಕಾಮಗಾರಿ ಮಾಡಿ ಉಳಿದ ರಸ್ತೆಯನ್ನು ಗ್ರಾಮದ ಅಂಚಿದೇವಮ್ಮ ದೇವಸ್ಥಾನದ ಸುತ್ತ ಅಭಿವೃದ್ಧಿ ಮಾಡಿಕೊಂಡಿರುವುದು ಕಂಡುಬಂದಿದೆ. KRIDL ನಿಗಮದಿಂದ ಮಾಡಿರುವ ಹಲವಾರು ಕಾಮಗಾರಿಗಳು ಇದೇ ರೀತಿ ದುರುಪಯೋಗ ಮಾಡಿಕೊಂಡಿದ್ದಾರೆ ಎಂದು ಸಮುದಾಯದವರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರ ಅನುದಾನದಲ್ಲಿ ಕಾಮಗಾರಿಗಳು ನಡೆಯುತ್ತಿರುವ ಜಾಗದಲ್ಲಿ ಮಾಹಿತಿ ಉಳ್ಳ ನಾಮಫಲಕವನ್ನು ಹಾಕದೇ ಇರುವುದರಿಂದ ಈ ರೀತಿ ದುರುಪಯೋಗಗಳು ನಡೆಯುತ್ತಿವೆ ಎಂದು ನೆಂಟಿಗರು ಆರೋಪವನ್ನು ಮಾಡುತ್ತಿದ್ದಾರೆ. ಈ ವಿಚಾರವಾಗಿ ಸಂಬಂಧಪಟ್ಟ ನಿಗಮದ ಅಧಿಕಾರಿ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಅವರಿಗೆ ದೂರವಾಣಿ ಮೂಲಕ ಕರೆಯನ್ನು ಮಾಡಿದರೂ ಅಧಿಕಾರಿಗಳು ಕರೆಯನ್ನು ಸ್ವೀಕರಿಸದೆ ಬೇಜವಾಬ್ದಾರಿತನ ತೋರುತ್ತಿರುವುದು ಎದ್ದು ಕಾಣುತ್ತಿದೆ.